ತೋರುತ್ತಿರುವ ಬಿಜೆಪಿ ಸರ್ಕಾರಕ್ಕೆ, ಮಂಡಳಿಯನ್ನು ವಕ್ಫ್ ಮಂಡಳಿಯನ್ನು ಕಡೆಗಣಿಸಿದ ಬಿಜೆಪಿ ಸರ್ಕಾರಕ್ಕೆ ಸರ್ಕಾರಕ್ಕೆ ಸ್ಕಾಲರ್ಶಿಪ್ ರದ್ದುಪಡಿಸಿದ ಬಿಜೆಪಿ ಸರ್ಕಾರಕ್ಕೆ, ಮಲತಾಯಿ ಧೋರಣೆಯನ್ನು ತೋರುತ್ತಿರುವ ಎಲ್ಲಿಯ ತನಕ ಹೋರಾಟ ಹೋರಾಟ ನಿರಾಶ್ರಿತರಿಗೆ ವಸತಿ ಸೌಕರ್ಯ ನೀಡದ ಮಲತಾಯಿ ಧೋರಣೆ ತೋರುತ್ತಿರುವ ಬಿಜೆಪಿ ಸರ್ಕಾರಕ್ಕೆ, ಮಂಡಳಿಯನ್ನು ಕಡೆಗಣಿಸಿದ ಬಿಜೆಪಿ ಸರ್ಕಾರಕ್ಕೆ, ಶಾದಿ ಭಾಗ್ಯ ರದ್ದುಪಡಿಸಿದ ಬಿಜೆಪಿ, ಸ್ಕಾಲರ್ಶಿಪ್ ರದ್ದುಪಡಿಸಿದ ಬಿಜೆಪಿ ಸರ್ಕಾರಕ್ಕೆ ತಾರತಮ್ಯದ
ಅನ್ಯಾಯ ಅನ್ಯಾಯ. ಅನ್ನಭಾಗ್ಯವನ್ನು ತಲುಪಿಸುವ ಬಿಜೆಪಿ ಸರ್ಕಾರಕ್ಕೆ.
ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ಈಗ ಈ ವರ್ಷ ಇಪ್ಪತ್ತರಲ್ಲಿ ಕೂಡ ಮಳೆ ಹಾನಿಯಲ್ಲಿ ಭಾಳಷ್ಟು ಜನ ನಿರಾಶ್ರಿತರ ಆಗಿದ್ದಾರೆ. ಬರೀ ಈ ಕಡೆ ಭಾಗದಲ್ಲಿ ಮಾತ್ರ ಅಲ್ಲ, ಯಾವ ಕಡೆ ಅಂತ ಹೇಳಿದರೆ ನೆಲ್ಲುತ್ಕೇರಿ, ಕರಡಿಗೋಡು, ಸಿದ್ದಾಪುರ, ಕೊಂಡಂಗೇರಿ, ಚೆರಿಯಪರಂಬು, ಇಲ್ಲೆಲ್ಲ ಅಲ್ಪಸಂಖ್ಯಾತರು ಹೆಚ್ಚಿರುವಂತಹ ಭಾಗಗಳಲ್ಲಿ ಭಾಳಷ್ಟು ಮನೆಗಳು ಕಳ್ಕೊಂಡು ಜನ ಇವತ್ತು ಬೀದಿಯಲ್ಲಿ ನಿಲ್ಲುವಂಥ ಪರಿಸ್ಥಿತಿ ಆಗಿದೆ. ಭಾಳಷ್ಟು ಸಲ ಅಲ್ಲಿ ಲೋಕಲ್ ಪಂಚಾಯತಿಯಲ್ಲಿ ಪಿ ಡಿ ಒಗಳ ಹತ್ರ, ಇಲ್ಲಿ ಜಿಲ್ಲಾ ಕಚೇರಿಗೆ, ತಾಲೂಕು ಕಚೇರಿಗೆ, ಸರ್ಕಾರ ಎಲ್ಲೆಲ್ಲ ಅದರ ನಿರ್ದೇಶನ ಎಲ್ಲ ಕಡೆ ಓಡಾಡಿ ಸಹ ಇವತ್ತು ಗಂಟನು ಒಂದು ರೂಪಾಯಿಯ ಅವರಿಗೆ ಅನುದಾನವನ್ನು ಸಿಕ್ಕಲಿಲ್ಲ ಮತ್ತು ಯಾವುದೇ ರೀತಿಯ ಸರ್ಕಾರದಿಂದ ಅವರಿಗೆ ಯಾವುದೇ ಸವಲತ್ತುಗಳು ಇವತ್ತುವರೆಗೆ ಬರಲಿಲ್ಲ. ಇನ್ನೂ ನಿರಾಶ್ರಿತರು ನಿರಾಶ್ರಿತರಾಗೇ ಇದ್ದಾರೆ. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? ನಮ್ಮ ಪ್ರಶ್ನೆ, ಬಿ ಸರ್ಕಾರದಲ್ಲಿ ಏನು ಅಲ್ಲಿ ಎಲ್ಲ ಅಲ್ಪಸಂಖ್ಯಾತರು ಹೆಚ್ಚಿದ್ದಾರೆ ಅಂತ ಹೇಳಿ ಇವರು ಈ ರೀತಿ ಮಾಡ್ತಾ ಇದ್ದಾರಾ? ಅದು ಡಿ ಜಿಲ್ಲಾಧಿಕಾರಿ ಕಚೇರಿಗಳಿಗೆ ಬೇಕಾದಷ್ಟು ಸಲ ಅವ್ರು ಬಂದು ಹಿಡಿದು ಬಂದು ಹೊಳೆದು ಭಾಳಷ್ಟು ಓಡಾಡಿದ್ರು ಸಮೇತ ಇವತ್ತು ಗಂಟ ಅವ್ರನ್ನ ನಿರ್ಲಕ್ಷಣೆ ಮಾಡ್ತಾ ಇದ್ದಾರೆ ಹೊರತು ಒಂದು ಮಲತಾಯಿ ಧೋರಣೆ ಸರ್ಕಾರ ಮಾಡ್ತಾ ಇದೆ. ಇದ್ರ ಬಗ್ಗೆ ಸ್ಥಳೀಯ ಶಾಸಕರಾಗಲಿ ಸಂಸದರಾಗಲಿ ಯಾರು ಕೂಡ ಸರ್ಕಾರದ ಗಮನಕ್ಕೆ ತರ್ತಾ ಇಲ್ಲ. ಇಲ್ಲೆಲ್ಲ ನಿರಾಶ್ರಿತರಿದ್ದಾರೆ. ಸಾವಿರಾರು ಗಟ್ಟೆಯಲ್ಲಿ ಇವತ್ತು ಕಳ್ಗ ನಷ್ಟ ಅನುಭವಿಸಿಕೊಂಡು ಪರಿಸ್ಥಿತಿ ಅವ್ರದ್ದು ಭಾಳ ಕಷ್ಟದ ಪರಿಸ್ಥಿತಿಯಲ್ಲಿದ್ದಾರೆ. ಇದು ಒಂದು ಇದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಇವತ್ತು ಅಲ್ಪಸಂಖ್ಯಾತರಿಗೆ ಅಂತ ಹೇಳಿಬಿಟ್ಟು ಯಾವ ನಿಗಮಗಳಲ್ಲಿ ಮಂಡಳಿಗಳನ್ನು ಮಾಡಿದ್ದಾರೆ, ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ ಆದರೂ ಸರಿ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಆದರೂ, ಎಲ್ಲಿ ಅರ್ಜಿಗಳು ತಗೊಂಡೋದ್ರು ಅನುದಾನ ಬಂದಿಲ್ಲ, ಅನುದಾನ ಬಂದಿಲ್ಲ, ಅನುದಾನ ಬಂದಿಲ್ಲ. ಈ ಸರ್ಕಾರ ಬಂದ ಮೇಲೆ ಅನುದಾನ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ ಅಲ್ವಾ? ಇದು ನಮ್ಮ ಪ್ರಶ್ನೆ. ಯಾಕೆ ಸರ್ಕಾರ ಯಾವ ಉದ್ದೇಶದಿಂದ ಅನುದಾನಗಳನ್ನು ಕಳಿಸ್ತಾ ಇಲ್ಲ ಅಂದರೆ, ನಾವು ಇಲ್ಲಿ ದಿನನಿತ್ಯ ಜನಸಾಮಾನ್ಯರು ದಿನನಿತ್ಯ ಬಳಸುವಂಥ ಎಲ್ಲ ಈ ರೀತಿಯಲ್ಲೂ ನಾವು ಬಳಕೆ ಮಾಡುವಂಥ ಸರ್ಕಾರಕ್ಕೆ ಯಾವ ಆದಾಯಗಳನ್ನ ಹೋಗಬೇಕು ಅದು ನಮ್ಮಿಂದಲೂ ಹೋಗ್ತಾ ಇದೆ. ನಾವು ಅದರಲ್ಲಿ ಪಾಲುದಾರರೇ, ತೆರಿಗೆ ಹಣದಲ್ಲಿ ನಾವು ಪಾಲುದಾರರೇ, ನಮ್ಮ ನಮ್ಮಿಂದನೂ ಎಲ್ಲ ರೀತಿಯ ತೆರಿಗೆಗಳನ್ನು ಸರ್ಕಾರಕ್ಕೆ ಹೋಗ್ತಾ ಇದೆ. ಅಭಿವೃದ್ಧಿ ಆಗಲ್ಲ ಅಂತ ಹೇಳಿದರೆ ನಾವು ಬಿಡಲ್ಲ. ಅಭಿವೃದ್ಧಿ ನಮಗೂ ಅಭಿವೃದ್ಧಿ ಆಗಬೇಕು. ಸರ್ಕಾರ ನಮ್ಮನ್ನು ಸಹ ಪರಿಗಣಿಸಬೇಕು. ನಮ್ಮ ಎಲ್ಲ ವಿಚಾರಗಳಲ್ಲೂ ನಮ್ಮ ನಿಗಮಗಳಿಗೂ ನಮಗೂ ಅನುದಾನಗಳ ಏನು ಬಜೆಟಲ್ಲಿ ಕೊಡಬೇಕು ಅದನ್ನ ಕೊಡಬೇಕು. ಸರಿಯಾದ ರೀತಿಯಲ್ಲಿ ಜ ಅಲ್ಪಸಂಖ್ಯಾತರ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡಲಿಲ್ಲ ಅಂತ ಹೇಳಿದರೆ ಸರ್ಕಾರ ಯಾವುದೇ ಇರ್ಬೋದು, ಆದರೆ ನಾವು ಸರ್ಕಾರ ನಮ್ಮನ್ನ ನಿರ್ಲಕ್ಷ್ಯ ಮಾಡಿದರೆ ನಾವು ಸರ್ಕಾರವನ್ನು ಬಿಡುವರಲ್ಲ. ನಾವು ಬೀದಿಗಿಳಿದು ಹೋರಾಟವನ್ನು ಖಂಡಿತವಾಗ್ಲೂ ಮಾಡ್ತೇವೆ. ಇವತ್ತು ವಕ್ಫ್ ಬೋರ್ಡ್ ಮಂಡಳಿಗೆ ಹೋಗಿ ಈ ಲಾಕ್ಡೌನ್ ಆದ ಮೇಲೆ ಇವತ್ತರಿಂದ ಹಿಡಿದುಬಿಟ್ಟು ಯಾವುದೇ ಸಹಾಯಧನವನ್ನು ಏನು ಕೊಡ್ತಾಯಿದ್ರು ಮಸೀದಿಯಲ್ಲಿ ಕೆಲಸ ಮಾಡುವಂಥ ಕತೀಬಿಗೆ ಆಗಲಿ ಮುಕ್ರಿಗಳಿಗೆ, ಅದನ್ನು ನಿಲ್ಲಿಸಿದ್ದಾರೆ. ಇವತ್ತು ಸ್ಕಾಲರ್ಶಿಪ್ ಮಕ್ಕಳಿಗೆ ಕೊಡುವಂಥ ಸ್ಕಾಲರ್ಶಿಪ್ಗಳನ್ನ ನಿಲ್ಲಿಸಿದ್ದಾರೆ. ಹತ್ತು ಸಾವಿರ ರೂಪಾಯಿ ಬಾಡಿಗೆ ಮನೆಯಲ್ಲಿದ್ದವರಿಗೆ ಹತ್ತು ಸಾವಿರ ರೂಪಾಯಿ ಸಹಾಯಧನ ಕೊಡೋದನ್ನು ಅಲ್ಲಿ ನಿಲ್ಲಿಸಿದ್ದಾರೆ. ಈ ಕೊಂಡಂಗೇರಿ ಈ ಭಾಗದಲ್ಲಿ ಬರ್ತಾ ಇಲ್ಲ. ಇದನ್ನೆಲ್ಲ ಸರ್ಕಾರ ಪರಿಗಣಿಸ್ಕೊಂಡು ನಮಗೆ ಸೂಕ್ತವಾದ ಸವಲತ್ತುಗಳನ್ನ ಮಾಡಿಕೊಡಲಿಲ್ಲ ಅಂತ ಹೇಳಿದರೆ ಖಂಡಿತವಾಗ್ಲೂ ನಾವು ಇನ್ನು ಮುಂದಿನ ದಿನಗಳಲ್ಲಿ ಬೀದಿಯಲ್ಲಿ ಹಿಡಿದು ಹೋರಾಟ ಅಂತ ಮಾಡೇ ಮಾಡ್ತೇವೆ. ಸರ್ಕಾರ ನಮಗೆ ಸಹಾಯಧನ ಕೊಡೋದಿದ್ರೆ ನಾವು ಅವರ ವಿರುದ್ಧ ಬಿಡೋರೆಲ್ಲ ನಾವು ಮಾಡೇ ಮಾಡ್ತೇವೆ ಅಂತ ಹೇಳುವಂಥ ಎಚ್ಚರಿಕೆ ಸಮೇತ ನಾವು ಕೊಡ್ತೇವೆ.
ಶಾದಿ ಭಾಗ್ಯ ಯೋಜನೆಗೆ ಐವತ್ತು ಸಾವಿರ ಕೊಡುತ್ತಿದ್ದು, ಅದನ್ನು ಇಪ್ಪತ್ತೈದು ಸಾವಿರ ರು.
ಸರ್, ಇಲ್ಲ ಇಲ್ಲ, ಈ ಕಡೆ.
ಇವತ್ತು ನಮ್ಮ.